ನಮಸ್ಕಾರ ರೀ ಬೀಳಗಿ ಮಂದಿಗೆ. ನಾವು ಇವತ್ತು ಬಂದೀವಿ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಬೀಳಗಿ ನೋಡಕ. ಸಿದ್ದೇಶ್ವರ ದೇವಸ್ಥಾನದ ಪವಾಡಗಳು ಯಾವ ಥರ ಇದಾವೆ ಅನ್ನೋದನ್ನು ನಾವು ನೋಡೋಣ. ಮತ್ತು ಬೀಳಗಿಯಲ್ಲಿ ಈ ಶ್ರಾವಣದ ನಾಲ್ಕನೇ ಸೋಮವಾರ ಬೀಳಗಿಯ ಸಿದ್ದೇಶ್ವರ ದೇವಸ್ಥಾನದ ಜಾತ್ರೆ ಇದೆ. ಜಾತ್ರೆ ಪ್ರಯುಕ್ತ ನಾವೇನು ಮಾಡೋಣ, ಬೀಳಗಿಯಲ್ಲಿ ಯಾವ ಥರ ದೇವಸ್ಥಾನ ಕಟ್ಟಿದ್ದಾರೆ, ಇದು ಐತಿಹಾಸಿಕವಾದಂಥ ದೇವಸ್ಥಾನ, ಪುರಾತನವಾದಂಥ ದೇವಸ್ಥಾನ. ಈ ದೇವಸ್ಥಾನವನ್ನು ನಾವು ನೋಡೋಣ ಬನ್ನಿ, ಹೋಗೋಣ ಬನ್ನಿ. ಸ್ನೇಹಿತರೆ, ದೇವಾಲಯದ ಒಳಗಡೆ ಹೋಗಬೇಕಾದ್ರೆ ನಮಗೊಂದಿಷ್ಟು ಕೆಲವೊಂದಿಷ್ಟು ಮಾತುಗಳನ್ನ ಹೇಳ್ತಾರೆ. ಅದನ್ನು ಈ ದೇವಾಲಯದ ಮೆಟ್ಟಿಲುಗಳಲ್ಲೇ ಬರೆದಿದ್ದಾರೆ, ನೋಡ್ಬೋದು. ಕಾಮ ಮತ್ತು ಕ್ರೋಧ, ಲೋಭ ಮತ್ತು ಮೋಹ, ಮದ ಮತ್ತು ಮತ್ಸರ ಇವುಗಳನ್ನು ಮೆಟ್ಟಿ ಬಾ ಭಕ್ತ ಅಂತ ಬರೆದಿದ್ದಾರೆ. ಮತ್ತು ಹಾಗೆ ಸ್ವಲ್ಪ ಈ ಕಡೆ ಬಂದರೆ ಬಾಗಿ ನಡಿ ಮತ್ತು ಮುಕ್ತಿ ಪಡಿ. ಜಾತ್ರೆ ಇದೆ, ಜಾತ್ರೆಗೆ ಏನು ಮಾಹಿತಿ ಏನಾದರೂ ಬೇಕಾದರೆ ಕಮಿಟಿಯವರನ್ನು ಸಂಪರ್ಕಿಸಬೇಕು. ನಡೀರಿ, ಹಾಗಿದ್ರೆ ದೇವಾಲಯದ ಒಳಗಡೆ ಹೋಗೋಣ. ಸ್ನೇಹಿತರೆ, ದೇವಾಲಯದ ಒಳಗಡೆ ಬಂದಿದ್ದೀವಿ ಇವಾಗ. ಸ್ನೇಹಿತರೆ, ಇವಾಗ ನಾವು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಮೊದಲಾಗಿ ಭೇಟಿ ಕೊಡೋಣ. ಸ್ನೇಹಿತರೆ, ಇದು ವೀರಭದ್ರೇಶ್ವರ ದೇವಸ್ಥಾನ. ಸ್ನೇಹಿತರೆ, ಇಲ್ಲಿ ಸ್ಥಳೀಯರ ಜೊತೆ ನಾವು ಒಂದು ಸ್ವಲ್ಪ ಮಾತುಕತೆ ಆಡೋಣ, ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ತಿಳಿದುಕೊಳ್ಳೋಣ.
ಇದು ವೀರಭದ್ರೇಶ್ವರ ಗುಡಿ. ಇದು ಪಕ್ಕದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಗುಡಿ. ಆನಂತರ ಆಕಳ ಬಾವಿ ಐತ್ರಿ.
ಓಕೆ
ಇಲ್ಲಿ ಆಕಳ ಬಾವಿ ಮುಂದೆ ಯಂಕಂಚಪ್ಪನ ಗುಡಿ, ಮೇಲೆ ಮೇಲಿನ ಸಿದ್ದಪ್ಪ. ಆನಂತರ ಇಲ್ಲಿ ಮದುವೆ ಆದವರು ಮಾಲಗಂಬಕ್ಕೆ ದೀಪ ಹಚ್ತಾರೆ. ಅದು ಮ್ಯಾಲ್ಗಡೆ ಐತಿ. ಸುಮಾರು ಭಾಳಷ್ಟು ಎತ್ತರವಾಗಿರ್ತಕ್ಕಂಥ ಮಾಲಗಂಬ. ಅಲ್ಲಿ ಮದುವೆ ಆದ ನಂತರ ಮರುದಿನ ದೀಪ ಹಚ್ಚುವಂಥದ್ದು ಸಂಪ್ರದಾಯ. ಅದೇ ರೀತಿಯಾಗಿ ಬೀಳಗಿ ಸಿದ್ದೇಶ್ವರ ಜಾತ್ರೆ ಕಡೆ ಸೋಮವಾರ ಅಗದಿ ವಿಜೃಂಭಣೆಯಿಂದ ನಡೀತದೆ, ಕೊಂಡು ಬಂದಿರ್ತೈತಿ.
ಓಕೆ
ಸಿದ್ದೇಶ್ವರ ದೇವಸ್ಥಾನ ಇದು ಐತಿಹಾಸಿಕವಾದದ್ದು. ಆಕಳ ಬಾವಿ ಅದ ಹಿರಿಯರು ಹೇಳ್ತಾರೆ, ಇಲ್ಲಿ ಆಕಳು ಬರ್ತೈತತ್ತ.
ಹಾಂ
ಇಲ್ಲಿ ಆಕಳು ಬಂದು ಪ್ರತಿನಿತ್ಯ ಇಲ್ಲಿ ಈಶ್ವರಲಿಂಗದ ಮ್ಯಾಗ ಅಲ್ಲಿ ಹಾಲನ್ನು ಕರಿತಿತ್ತು. ಅದೇ ರೀತಿಯಾಗಿ ಕರ್ಕೊತ ಒಂದು ದಿನ ಆಕಳ ಅದು ಆಕಳ ಬಾವಿ ಒಳಗೆ ಆಕಳ ಮಾಯವಾಗಿ ಮಾಯವಾಗಿರ್ತೈತಿ. ಅದಕ್ಕೆ ಹೀಗಾಗಿ ಆಕಳ ಬಾವಿ ಅಂತ ಹೆಸರು ಬಂದೈತಿ. ಗುಡ್ಡಪ್ಪುರ ದಾನಮ್ಮ ಫಿಲಿಮ್ ಶೂಟಿಂಗ್ ಕೂಡ ಆಗೈತಿ. ಅದೇ ರೀತಿಯಾಗಿ ಲಚ್ಚನ ಸಿದ್ದಪ್ಪ ಮಹಾರಾಜರು ಅವ್ರದ್ದು ಕೂಡ ಫಿಲಿಮ್ ಶೂಟಿಂಗ್ ಆಗೈತಿ. ಒಂದು ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು.
ಸ್ನೇಹಿತರೆ, ಇವಾಗ ನಾವು ಯಂಕಚಪ್ಪನ ಗುಡಿಗೆ ಬಂದು ಬಂದಿದ್ದೀವಿ. ಯಂಕಚಪ್ಪನ ಗುಡಿ ಇಲ್ಲಿ ಒಳಗಡೆ ಇದೆ.
ಹಿರಿಯರು ತೋರಿಸ್ತಾ ಇದ್ದಾರೆ. ತುಂಬ ಪುರಾತನವಾದದ್ದು, ಚಾಲುಕ್ಯರ ಕಾಲದ್ದು ಕಾಣಿಸುತ್ತೆ
ಹೌದು.
ಇದು. ಒಳಗಡೆ ನೋಡಿ, ಇಲ್ಲಿ ನೋಡಿ ಬಸವಣ್ಣ ಇದ್ದಾನೆ. ಇಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಇಲ್ಲಿ ಮೂರು ಲಿಂಗಗಳಿದಾವೆ. ಮೂರು ಲಿಂಗದ ಮಧ್ಯೆ ಏನಿದೆ, ಮಧ್ಯೆ ಒಂದು ಬಸವಣ್ಣ ಇದೆ.
ಬಸವಣ್ಣ.
ಈ ಕಡೆ ಇದೆ, ಮತ್ತೆ ಈ ಕಡೆ ಇದೆ, ಮತ್ತೆ ಈ ಕಡೆ ಇದೆ. ಸ್ನೇಹಿತರೆ, ದೇವಸ್ಥಾನ ಇದೆ, ಶ್ರೀ ಸಿದ್ದೇಶ್ವರ ದೇವಸ್ಥಾನ. ಒಳಗಡೆ ದೇವರಿದೆ. ಇವಾಗ ಐತಿಹಾಸಿಕವಾದಂಥ ಆಕಳ ಬಾವಿಯನ್ನು ನೋಡಕ್ ಹೊಂಟಿದ್ದೀವಿ. ಒಳಗಡೆ ಇದೆ ಆಕಳ ಬಾವಿ. ಇಲ್ಲಿ
ಆಕಳ ಮಾಯಿಗೆ
ಇಲ್ಲಿ ಏನಿದೆ ಅಂದರೆ ಒಳಗಡೆಯಿಂದ ಜರಿ ನೀರು ಬರುತ್ತೆ. ಈ ಜರಿ ನೀರನ್ನು ತಗೊಂಡು ಗಂಧ ತಿಕ್ಕಿ ಹಚ್ಕೊಳ್ತಾರೆ. ಇಲ್ಲಿ ಗಂಧ ಯಾವಾಗಲೂ ಇಲ್ಲಿ ಗಂಧ ಇಟ್ಟಿರ್ತಾರೆ. ನೀವು ಯಾವಾಗಾದರೂ ಬಂದು ಈ ಗಂಧನ ತಿಕ್ಕಬೇಕು, ಆ ನೀರು ತಗೊಂಡು ಈ ಗಂಧ ತಿಕ್ಕಬೇಕು, ತಿಕ್ಕಿ ಹಚ್ಕೊಳ್ಬೇಕು. ಒಳಗಡೆ ಸ್ನೇಹಿತರೆ, ದೇವಸ್ಥಾನದ ಗರ್ಭಗುಡಿಗೆ ಹೋಗ್ತಾ ಇದ್ದೀವಿ. ಒಳಗಡೆ ಶ್ರೀ ಸಿದ್ದೇಶ್ವರ ಮಹಾರಾಜರ ಒಳಗಡೆ ದೇವಸ್ಥಾನದ ಗರ್ಭಗುಡಿ.
ಸಿದ್ದೇಶ್ವರ.
ಸ್ನೇಹಿತರೆ, ಇವಾಗ ಸಿದ್ದೇಶ್ವರ ದೇವಸ್ಥಾನದ ಎಡಭಾಗದಿಂದ ನಾವು ಹೊರಗಡೆ ಬಂದೀವಿ. ಹೊರಗಡೆ ಬಂದ ನಂತರನೇ ನಮ್ಗೆ ಸಿಗೋದು ಪಾರ್ವತಿ ದೇವಸ್ಥಾನ. ಈ ದೇವಸ್ಥಾನ ಪಕ್ಕದಲ್ಲೇ ಇರೋದು ಪಾರ್ವತಿ ದೇವಸ್ಥಾನ ಅಂತ.
ಎಷ್ಟು ಜಾರಿ.
ಸ್ನೇಹಿತರೆ, ಇಲ್ಲಿ ಒಳಗಡೆ ಬಂದಿದ್ದೀವಿ. ಹದಿನೆಂಟು ಲಿಂಗಗಳನ್ನು ನಾವು ನೋಡ್ತಾ ಇದ್ದೀವಿ ಇವಾಗ, ನೋಡ್ಬೋದು. ಇದು ಗುಹೆಯಲ್ಲಿದೆ ಒಳಗಡೆ, ಕೆಳಗಡೆ ಗುಹೆ ಒಳಗಡೆ ಬಂದಿದ್ದೀವಿ, ನೋಡ್ಬೋದು. ತಲೆಗೆ ಹತ್ತುತ್ತೆ.
ಸಿದ್ದೇಶ್ವರ ಬಗ್ಗೆ ನೋಡಿ.
ಹದಿನೆಂಟು ಲಿಂಗಗಳಿದಾವೆ. ಇದು ಒಂಥರ ಗುಹೆ ಥರ ಇದೆ. ಒಳಗಡೆ ಮೇಲ್ಗಡೆ ಎಲ್ಲ ಗುಡ್ಡ ಇದೆ.
ಇದು ಲಿಪಿ ಒಳಗೆ ಬರ್ತದೆ ರೀ.
ಲಿಪಿ
ಹಾಂ, ಲಿಪಿ ಇದೆ.
ಸ್ನೇಹಿತರೆ, ಇದು ಹಳೆಗನ್ನಡದ ಲಿಪಿಗಳಿದಾವೆ ಇಲ್ಲಿ ನೋಡ್ಬೋದು.
ಶಾಸನ ಇದೆ, ಇದು ಕನ್ನಡದ ಶಾಸನ ಕಾಣಿಸುತ್ತೆ. ಆಷಾಢ ಬಹುಳ ಎರಡನೇ ಶನಿವಾರ ರೇವತಿ ನಕ್ಷತ್ರ ಮುಗಿದಿದ್ದು ಅಂತ ಕನ್ನಡದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ಇದು ನಾಗಪ್ಪನ ದೇವಾಲಯ. ಇಲ್ಲಿ ನಾಗರ ಪಂಚಮಿಯ ದಿನ ಏನಿದೆ ಹಾಲನ್ನು ಎರಿತಾರೆ ಈ ದೇವಸ್ಥಾನಕ್ಕೆ ಬಂದು. ನೋಡ್ಬೋದು, ತುಂಬ ಪುರಾತನವಾದಂಥ ಮೂರ್ತಿಗಳಿದ್ದಾವೆ. ಸ್ನೇಹಿತರೆ, ಈ ದೇವಸ್ಥಾನವನ್ನು, ಈ ಮೂರ್ತಿಯನ್ನು ಲಜ್ಜೆ ಗೌರಿ ಅಂತ ಕರೀತಾರೆ. ಇದರ ವಿಶೇಷತೆ ಏನಂದರೆ, ಯಾರಿಗಾದರೂ ಮಕ್ಕಳಾಗಿಲ್ಲ ಅಂದರೆ ಸ್ಪೆಷಲಿ ಈ ದೇವರಿಗೆ ಏನಾದರೂ ಬಂದವರು ನಡ್ಕೊಂಡ್ರೆ ಅವ್ರಿಗೆ ಮಕ್ಕಳಾಗೇ ಆಗುತ್ತೆ. ಇದು ನೋಡಿ, ಶ್ರೀ ಸಿದ್ದೇಶ್ವರ ದೇವರ ಪಾದಗಳು. ಇದು ದೇವಸ್ಥಾನದ ಹಿಂದ್ ಹಿಂದಿನ ಸೈಡ್ ಇದೆ. ಪೌಳಿ ಅಂತ ಇದಕ್ಕೆ ಕರೀತಾರೆ. ಇಲ್ಲೇನಾದರೂ ಮದುವೆ ಕಾರ್ಯಕ್ರಮಗಳದು ನಡೆದ್ರೆ ಇಲ್ಲೆಲ್ಲ ಅಡುಗೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ದೇವಸ್ಥಾನದವರೇ ಹಳೆಯ ಕಾಲದಲ್ಲಿ ಕಟ್ಟಿರುವಂಥದ್ದು. ಸ್ನೇಹಿತರೆ, ಮತ್ತೊಂದು ವಿಶೇಷತೆ ಏನಂದರೆ ಈ ದೇವಾಲಯದ್ದು, ಇಲ್ಲಿ ಶ್ರೀ ದಾನಮ್ಮ ದೇವಿ ಅನ್ನುವಂಥ ಸಿನಿಮಾ ಕೂಡ ಈ ದೇವಸ್ಥಾನದಲ್ಲಿ ಆಗಿದೆ. ತುಂಬ ಚೆನ್ನಾಗಿ ಇರುವಂಥ ದೇವಸ್ಥಾನ, ಐತಿಹಾಸಿಕವಾದಂಥ ದೇವಸ್ಥಾನ.
ಪ್ರತಿ ವರ್ಷ ನಾಗರಮೇಶಿಲಿತ್ರ ಶ್ರಾವಣ ಮಾಸ್ನ್ಯಾಗ ಭಕ್ತರು ಶ್ರಾ ಸಿದ್ದೇಶ್ವರ ಜಾತ್ರೆಗೆ ಬರ್ತಾರೆ. ಬೆಳಗ್ಗೆ ನಾಲ್ಕು ನಾಲ್ಕುವರೆಲಿತ್ರ ದೇವ್ರಿಗೆ ಬರ್ತಾರೆ. ಭಕ್ತಿಲಿತ್ರ ನಡ್ಕೊಂಡವ್ರಿಗೆ ನಮ್ಮೂರು ಸಿದ್ದೇಶ್ವರ ಏನೂ ಕಡ್ಮೆ ಮಾಡಿಲ್ಲ. ನಾವು ನಡ್ಕೋತೇವೆ, ನಮಗೂ ಏನೂ ಕಡಿಮೆ ಮಾಡಿಲ್ಲ. ಸಿದ್ದೇಶ್ವರ್ಲಿತ್ರ ನಾವು ಆರಾಮ್ನಾಗ ಇರ್ತೀವಿ, ಚೆನ್ನಾಗೇ ಇರ್ತೀವಿ. ನಮ್ಗೆ ದೇವ್ರು ಎಷ್ಟು ಭಕ್ತಿಲಿತ್ರ ಬರ್ತೀವಿ ಅದ್ರಲಿತ್ರ ನಮ್ಗೆ ಎಲ್ಲ ಅವಕಾಶ ಮಾಡಿರ್ತಾನೆ, ಎಲ್ಲ ಚಲೋತ್ನಾಗ ಇಟ್ಟಿರ್ತಾನೆ. ಎಷ್ಟು ನಿಜವಾಗ್ಲಿ ಭಕ್ತಿಲಿತ್ರ ಬರ್ತೀವಿ ನೋಡಿ, ಅದೇ ನಮ್ಗೆ ಸಿದ್ದಪ್ಪ ನಮ್ಗೆ ಒಳ್ಳೇದು ಮಾಡ್ತಾನೆ, ನಮಗೆಲ್ಲ ಚಲೋನು ಮಾಡ್ತಾನೆ, ಚಂದಾಗಿ ನೋಡ್ತಾನೆ.
ಸ್ನೇಹಿತರೆ, ಇವಾಗ ದೇವಸ್ಥಾನದಿಂದ ನಾವು ಮೇಲಿನ ಸಿದ್ದಪ್ಪನ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಮೇಲ್ಗಡೆ ಸಿದ್ದಪ್ಪ ಇದ್ದಾನೆ, ಅಲ್ಲಿ ಕೂಡ ಹೋಗ್ತಾ ಇದ್ದೇವೆ. ಬಸವಣ್ಣ ಇದನ್ನು ನೀರಿನ ಟಾಕಿಗಾಗಿ ಕೂಡ ಬಳಸ್ತಾರೆ. ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಕೆಳಗಡೆ ಇಳಿಲಿಕ್ಕೆ ಮೆಟ್ಟಿಲುಗಳನ್ನ ಕೂಡ ದೇವಸ್ಥಾನದವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಮೇಲಿನ ಸಿದ್ದಪ್ಪ. ಸ್ನೇಹಿತರೆ, ಮೇಲಿನ ಸಿದ್ದಪ್ಪಗೆ ಬಂದಿದ್ದೀವಿ. ಒಳಗಡೆ ನೋಡ್ಬೋದು ಲಿಂಗವನ್ನ. ಮೇಲ್ ಸಿದ್ದೇಶ್ವರ ದೇವಾಲಯ ಅಂತ ಕೂಡ ಬರೆದಿದ್ದಾರೆ. ಇದು ತುಂಬ ಮೇಲ್ಗಡೆ ಇದೆ, ಗುಡ್ಡದ ಮೇಲ್ಗಡೆ ಇದೆ. ಇಲ್ಲಿಂದ ಡೈರೆಕ್ಟ್ ಈ ಥರನೂ ನಾವು ಕೆಳಗಡೆ ಇಳಿದು ಹೋಗ್ಬೋದು. ಸೊ ಸಾಕಷ್ಟು ಜನ ಏನು ಮಾಡ್ತಾರೆ, ಈ ಸೈಡಿಂದ ದೇವಸ್ಥಾನನ ಮುಗಿಸ್ಕೊಂಡು ಮೇ ಕೆಳಗಡೆಯಿಂದ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತಾರೆ. ಸ್ನೇಹಿತರೆ, ಬೀಳಗಿ ಊರನ್ನು ನೋಡ್ಬೋದು ನೀವು. ಗುಡ್ಡದ ಮೇಲೆ ನಿಂತರೆ ಇಡೀ ಬೀಳಗಿ ಊರೇ ಕಂಡು ಬರುತ್ತೆ. ಎಷ್ಟೊಂದು ಚಿಕ್ಕದಾಗಿದೆ, ಚಿಕ್ಕದಾಗಿ ಕಾಣಿಸ್ತಾ ಇದೆ ಇಷ್ಟೊಂದು ದೊಡ್ಡ ಊರು. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲೇ ಒಂದು ದರ್ಗಾ ಇದೆ, ಮೆಹಬೂಬ್ ಸುಬಾನಿ ದರ್ಗಾ ಅಂತ. ದರ್ಗಾದ ಕಟ್ಟಿ ಇದೆ.
ಇಲ್ಲಿ ಈ ಇದರಲ್ಲಿ ಶಾಸನ ಕೂಡ ಇದೆ ಈ ಕಲ್ಲಿನ ಮೇಲೆ. ನನಗೆ ಗೊತ್ತಿಲ್ಲ, ಶಾಸನ ನನಗೆ ಓದಕ್ಕೆ ಬರಲ್ಲ. ನೋಡಿ, ಇದು ಶಾಸನ. ಸ್ನೇಹಿತರೆ, ಒಂದು ದರ್ಗಾ ಹೇಳಿದ್ನಲ್ಲ, ಇದೆ ಅದು. ಇಲ್ಲಿ ಏರ್ಲಿಕ್ಕೆ ಕೂಡ ಜಾಗ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಸಿದ್ದೇಶ್ವರ ದೇವಸ್ಥಾನದ ಎಲ್ಲ ವಿಡಿಯೋ ಎಲ್ಲ ಥರದ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಬೀಳಗಿ ತಾಲೂಕಿನಲ್ಲಿ ಯಾವುದಾದ್ರೂ ಫೇಮಸ್ ಸ್ಥಳ ಇದ್ದರೆ, ನೀವು ನೋಡಿದರೆ ನಮಗೆ ಕಮೆಂಟ್ ಮಾಡಿ ದಯವಿಟ್ಟು. ಹಾಗೆ ನೀವು ಬೀಳಗಿ ತಾಲೂಕಿನವರಾಗಿದ್ದರೆ ಅಥವಾ ಬೇರೆ ಯಾವುದೇ ಊರಿನವರಾಗಿದ್ರೂ ಕೂಡ ಲೈಕ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಏನು ಮಾಹಿತಿ ಅಂದರೆ, ದಯವಿಟ್ಟು ನೀವು ಏನು ಮಾಡಿ, ಒಂದು ನಿಮ್ಗೇನು ದುಡ್ಡು ಹತ್ತಲ್ಲ ಇದರಲ್ಲಿ, ಒಂದು ಲೈಕು ಒಂದು ಸಬ್ಸ್ಕ್ರೈಬು ಇಷ್ಟೇ ಸಾಕು. ನೀವು ಈ ಥರ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮದೇ ಆದಂಥ ಉತ್ತರ ಕರ್ನಾಟಕದ ಹುಡುಗ ನಾನು, ಬೆಳಿಬೇಕು. Thank you.